ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ವಾಲ್ಮೀಕಿ ನಿಗಮದಲ್ಲಿ ನಡೆದ ಅವ್ಯವಹಾರ ಹಾಗೂ ಆತ್ಮಹತ್ಯೆ ಪ್ರಕರಣ ಸಚಿವ ನಾಗೇಂದ್ರ ರಾಜೀನಾಮೆ ಒತ್ತಾಯಿಸಿ ಬಿಜೆಪಿ ಪ್ರತಿಭಟನೆ. ಬಳ್ಳಾರಿ ಎಸ್ಪಿ ಕಚೇರಿಯಲ್ಲಿ ಸುರಕ್ಷತೆ ಬಳ್ಳಾರಿಗಾಗಿ ಸದೃಢ ಪೊಲೀಸ್ ಎಂಬ ಕಾರ್ಯಾಗಾರ, ಪೊಲೀಸರು ಸದುಪಯೋಗ ಪಡಿಸಿಕೊಳ್ಳಲು ಐಜಿಪಿ ಕರೆ. ವಾಲ್ಮೀಕಿ ನಿಗಮದ ಅವ್ಯವಹಾರದಲ್ಲಿ ಸಚಿವರಿಗೆ ಯಾವುದೇ ಸಂಬಂಧವಿಲ್ಲ, ಈಗಾಗಲೇ ತಪ್ಪಿತಸ್ಥರ ಮೇಲೆ ಕ್ರಮಕ್ಕೆ ಸೂಚಿಸಿದ್ದಾರೆ ಎಂದ ಮುಖಂಡರು. ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಅವರ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಬಹುಕೋಟಿ ಹಗರಣದ ಬಗ್ಗೆ ಸೂಕ್ತ ತನಿಖೆಗೆ ಆಗ್ರಹಿಸಿ ಬಳ್ಳಾರಿ ಬಿಜೆಪಿ ಘಟಕದಿಂದ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಆಡಳಿತದಲ್ಲಿ ರಾಜ್ಯ ಭ್ರಷ್ಟಾಚಾರ ತಾಣವಾಗಿ ಮಾರ್ಪಟ್ಟಿದ್ದು, ಇದೀಗ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಅವರ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಬಹುಕೋಟಿ ಹಗರಣದ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು. ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿರುವ ನಿಗಮದ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿ ಬಳ್ಳಾರಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ದುರ್ಗಮ್ಮ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ನಡೆಸಿದ ಪ್ರತಿಭಟನಾ ಮೆರವಣಿಗೆಯಲ್ಲಿ ವಿವಿಧ ಬಿಜೆಪಿ ಮುಖಂಡರು ಹಾಗೂ ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಬಿಜೆಪಿ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಈ ಹೋರಾಟ ಬಳ್ಳಾರಿ ಅಂತ ಹೇಳಿದ್ರೆ ಯಾವಾಗಲೂ ರವಿಕುಮಾರ್ ಅವರು ಮಾತು ಹೇಳ್ತಾರೆ, ಬಳ್ಳಾರಿ ಅಂತ ಹೇಳಿದ್ರೆ ಇದು ಬದಲಾವಣೆ ಅಂತ ಅರ್ಥ. ಹಾಗಾಗಿ ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ಭಾಗವಹಿಸಿದರೆ ಈ ಕಿಚ್ಚನ್ನ ಹಾಗೆ ಮುಂದುವರಿಸಬೇಕಾಗಿ ನಾನು ವಿನಂತಿಯನ್ನ ಮಾಡ್ತೇನೆ.
184 ಕೋಟಿಯನ್ನು ನಾಗೇಂದ್ರ ಸಚಿವಾಲಯದಲ್ಲಿ ಬಹಳ ತಾರತಮ್ಯ ಆಗಿ ಹಣ ವಿತರಣೆ ಮಾಡಿದ್ದಾರೆ. ತಕ್ಷಣ ಆ ಅಕೌಂಟ್ ಅನ್ನು ಸೀಲ್ ಮಾಡಬೇಕು. ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತದೆ. ದಯವಿಟ್ಟು ಇದು ಬಳ್ಳಾರಿಗೆ ತಂದಂತ ಕಳಂಕ ಇದು. ದಯವಿಟ್ಟು ಇದು ರಾಷ್ಟ್ರಕ್ಕೆ ತಂದಂತ ಅವಮಾನ, SC STಗೆ ಅಂಬೇಡ್ಕರ್ ಸಾಹೇಬರಿಗೆ ಅವಮಾನ ಮಾಡತಕ್ಕಂತ ತಕ್ಷಣ ರಾಜೀನಾಮೆ ಕೊಡಬೇಕು. ಸಿದ್ದರಾಮಯ್ಯ ಸರ್ಕಾರ ರಜೆ ಮಾಡಬೇಕಂತೇಳಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ನಾಗೇಂದ್ರ ಅವರ ರಾಜೀನಾಮೆಯನ್ನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಕೇಳ್ತಾ ಇದ್ದೇವೆ.
ಯಾಕೆ ಅಂತಂದ್ರೆ ತನ್ನ ಇಲಾಖೆಯ 187 ಕೋಟಿ ರೂಪಾಯಿ ಹಣವನ್ನ MD ಅವರಿಗೆ ಗೊತ್ತಿಲ್ದಂಗೆ, ಅಧಿಕಾರಿಗೆ ಗೊತ್ತಿಲ್ದಂಗೆ ಬೇರೆ ಅಕೌಂಟ್ಗೆ ಹಣವನ್ನ ಹೇಗೆ ಟ್ರಾನ್ಸ್ಫರ್ ಮಾಡಿದ್ರು, ಬೇರೆ ಅಕೌಂಟ್ ಅನ್ನ ಹೆಂಗೆ ಓಪನ್ ಮಾಡಿದ್ರು ಅಧಿಕಾರಿಗೆ ಗೊತ್ತಿಲ್ದಂಗೆ.
ವಿಜಯನ ಕಡಸತಿ
ಅಷ್ಟೇ ಅಲ್ಲ, 50 ಕೋಟಿ ರೂಪಾಯಿ ಹಣವನ್ನ ಡ್ರಾ ಮಾಡ್ಕೊಂಡು ಬನ್ನಿ ಅಂತ ಅಧಿಕಾರಿಗಳಿಗೆ ಮೌಖಿಕವಾಗಿ ಹೇಳ್ತಾರೆ ಸಚಿವರು. ಅಷ್ಟೊತ್ತಿಗೆ ಅವರಿಗೆ ಗೊತ್ತಾಗತ್ತೆ ಇದ್ರೊಳಗಡೆ ಏನೋ ಒಂದು ದೊಡ್ಡ ಭ್ರಷ್ಟಾಚಾರ ಅಡಗಿದೆ ಅಂತ.
ಮ್ಯಾಗ ಹಿಡ್ಕೊ ಇನ್ನೂ ಬೇಕಂದ್ರೆ.
ಅವ್ರು ಯಾವಾಗ ಒಪ್ಪಲಿಲ್ಲ, ಇವರ ಸಿಗ್ನೇಚರ್ ಇಲ್ದೇನೆ ಹಣವನ್ನ ಡ್ರಾ ಮಾಡ್ತಾರೆ 50 ಕೋಟಿ ರೂಪಾಯಿನ. ಯಾರಿಗೋಸ್ಕರ 50 ಕೋಟಿ ರೂಪಾಯಿ ಡ್ರಾ ಮಾಡಿದ್ರು, ಯಾರಿಗ್ ಕೊಟ್ರು? ಆಮೇಲೆ ಈ ಹಣ ಡ್ರಾ ಆಗಿದೆ ಅಂತ ಮ್ಯಾನೇಜರ್ ಹೇಳಿದಾಗ ನನಗ್ ಗೊತ್ತಿಲ್ದಂಗೆ ಹೆಂಗೆ ಹಣ ಡ್ರಾ ಆಯ್ತು ಅಂತೇಳಿ ಚಂದ್ರಶೇಖರ್ ಗೊತ್ತಾಗಿ ಒಂದು ಡೆತ್ ನೋಟ್ ಅನ್ನ ಮನೆಯಲ್ಲಿ ಬರ್ದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಚಂದ್ರಶೇಖರ್ ಅವರು. ಇದರ ಪೂರಾ ಹೊಣೆಯನ್ನ ಯಾರಪ್ಪ ಹೊರಬೇಕು ಅಂತ ಹೇಳಿದ್ರೆ ನಾಗೇಂದ್ರ ಅವರು ಹೊರಬೇಕು. ಡೆತ್ ನೋಟ್ ಅಲ್ಲಿದೆ, ಮೌಖಿಕವಾಗಿ ನನಗೆ ಸಚಿವರು 50 ಕೋಟಿ ರೂಪಾಯಿ ಡ್ರಾ ಮಾಡ್ಕೊಂಡು ಬಂದಿ ಅಂತ ಹೇಳಿದ್ರು. ಮೌಖಿಕವಾಗಿ ಹೇಳಿದ್ರು ಅವರು. ಒತ್ತಡಕ್ಕೆ ಒಳಗಾಗಿದ್ರು ಅಧಿಕಾರಿ ಚಂದ್ರಶೇಖರ್ ಅವರು. ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಪಡಿಸ್ತೇನೆ, ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ನಾಗೇಂದ್ರ ಅವರು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಡೆಲ್ಲಿಗೆ ಹೋಗಿ ಯಾಕೆ ಕುತ್ಕೊಂಡಿದ್ದಾರೆ? ಯಾಕೆ 3 ದಿನ ಆತ್ಮಹತ್ಯೆ ಮಾಡ್ಕೊಂಡು 3 ದಿನ ಆದ್ರೂ ಕೂಡ ರಾಜೀನಾಮೆಯನ್ನ ತೆಗೆದುಕೊಂಡಿಲ್ಲ? ಯಾರು ಸಂತೋಷ್ ಪಾಟೀಲ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣಕ್ಕೆ ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟಿರ್ಲಿಲ್ವೇನು? ಯಾಕ್ರಿ ರಾಜೀನಾಮೆ ಕೊಡ್ತಾ ಇಲ್ಲ ನಾಗೇಂದ್ರ ಅವರು? ಯಾಕ್ರಿ ರಾಜೀನಾಮೆಯನ್ನ ತೆಗೆದುಕೊಳ್ತಾ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು? ಉದ್ದುದ್ದ ಭಾಷಣ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು. 40% ಭ್ರಷ್ಟಾಚಾರ ಆಗಿತ್ತು ಬಿಜೆಪಿನಲ್ಲಿ ಅಂತ. ಈ ಸರ್ಕಾರದಲ್ಲಿ 40% ಅಲ್ಲ, ಎಷ್ಟು ಪರ್ಸೆಂಟ್ ಮಿತಿ ಮೀರಿದ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ ನಡೀತಾ ಇದೆ. ಅದೇ ಇದು ಎರಡನೇ ಆತ್ಮಹತ್ಯೆ. ಒಬ್ಬ ಕಾಂಟ್ರಾಕ್ಟರ್ ಕೂಡ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಸರಣಿ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ.
ಹಾಗಾಗಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಕೂಡಲೇ ನಾಗೇಂದ್ರ ಅವರ ರಾಜೀನಾಮೆ ಕೊಡೋವರೆಗೂ ನಾವು ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.
ನಮ್ಮ ಬಳ್ಳಾರಿ ಉಸ್ತುವಾರಿ ಸಚಿವರಾದಂತಹ ನಾಗೇಂದ್ರ ಅವರಿಗೆ ನಾಚಿಕೆ ಆಗ್ಬೇಕಂತ ವಿಷಯ ಆಗಿದೆ. ಯಾಕಂದ್ರೆ ಅವರು ನೈತಿಕತೆ ಹೊತ್ತು ಅವರಾಗೆ ಹೊಣೆಯಿಂದ ರಾಜೀನಾಮೆ ಕೊಡ್ಬೇಕಾಗಿತ್ತು. ಆದ್ರೆ ನಾಚಿಕೆ ಇಲ್ದೇನೆ 3 ದಿನದಿಂದ ಅವ್ರು ಹೇಳ್ತಿದ್ದಾರೆ, ನನಗೇನು ಸಂಬಂಧ ಇಲ್ಲ, ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಒಂದು ಕುಟುಂಬದಲ್ಲಿದ್ದಾಗ ಒಂದು ಸರ್ಕಾರ ನಡೆಸ್ತಿದೀವಿ ಅಂದ್ರೆ ಸರ್ಕಾರದಲ್ಲಿ ಯಾವ್ಯಾವ ಅಧಿಕಾರಿಗಳು ಇರ್ತಾರೆ ಅಂತ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಇದು ನಾಚಿಕೆ ಆಗುವಂತಹ ಮಾತಾಗಿದೆ. ಮತ್ತೆ ಅದೇ ರೀತಿ CM ಅವರು ಕೂಡ ಇದೇ ಒಂದು ಲಾಸ್ಟ್ ಟೈಮ್ ನೇಹಾ ಹತ್ಯೆಯಲ್ಲಿ ಕೂಡ ಇದೇ ಮಾತನ್ನ ಹೇಳ್ತಾರೆ. ಆದ್ರೆ ಇವ್ರಿಗೆ ಸರ್ಕಾರ ನಡೆಸಲಿಕ್ಕೆ ಯೋಗ್ಯತೆನೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ನಮ್ಮ ಬಳ್ಳಾರಿ ಸಚಿವರೇ ಆಗಿರುವಂತಹ ನಾಗೇಂದ್ರ ಅವರು ST ಸಮುದಾಯಕ್ಕೆ ಸೇರಿದವರಾಗಿ ತಮ್ಮ ಮಾತೃ ಜಾತಿಗೆ ದ್ರೋಹ ಮಾಡಿರುವಂತಹ ಕೆಲಸ ಆಗಿದೆ. ಅದಕ್ಕಾಗಿ ಅವರು ತಾವೇ ನೈತಿಕತೆಯಿಂದ ರಾಜೀನಾಮೆ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಪ್ಪ ಅಂದ್ರೆ ಇದೇ ರೀತಿಯಾಗಿ ಪ್ರತಿದಿನನೂ ಹೋರಾಟ ಬಳ್ಳಾರಿಯಲ್ಲಿ ನಡೀಲಿಕ್ಕೆ ನಾವೆಲ್ಲರೂ ಸಾಥ್ ಕೊಡ್ತೇವೆ ಅಂತ.
ವಾಲ್ಮೀಕಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಚಂದ್ರಶೇಖರ್ ಪ್ರಕರಣದಲ್ಲಿ ಯಾರನ್ನೂ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ ಎಂದು ಸಚಿವ ಬಿ ನಾಗೇಂದ್ರ ಅವರು ತಿಳಿಸಿದ್ದಾರೆ.
ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ನಿಗಮದ ಕೇಂದ್ರ ಕಚೇರಿಯ ಅಧೀಕ್ಷಕ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ ಅತೀವ ನೋವು ತಂದಿದೆ. ಈ ಹಣ ದುರುಪಯೋಗ ಪ್ರಕರಣದಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳು ಹಾಗೂ ಬ್ಯಾಂಕ್ ಅಧಿಕಾರಿಗಳು ಯಾರೇ ಇರಲಿ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ. ಕಾನೂನಿನ ಅಡಿಯಲ್ಲಿ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಿ ನಾಗೇಂದ್ರ ಅವರು ತಿಳಿಸಿದರು.
ನಾನು ಒಬ್ಬ ಲೆಕ್ಕಾಧಿಕಾರಿ ಹತ್ರ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಇಷ್ಟು ದೊಡ್ಡದ ಹಣದ ಬಗ್ಗೆ ಮಾತಾಡಿದಾಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡ್ತಿರ್ತೇನೆ. ಆದರೆ ಇವತ್ತು MD, ಇವತ್ತು ನಿಗಮದ ನಾನು ಒಂದು ಸರ್ತಿ ಮಾತ್ರ ಮೀಟಿಂಗ್ ಮಾಡಿದ್ದೆ, ಒಂದು ಎರಡು ಸರ್ತಿ ಮಾಡಿದ್ದೀನಿ ನಾನು. ಅದರಲ್ಲಿ ಮುಖ್ಯವಾಗಿ MD ಅವರು ಅದರ ಅಧೀಕ್ಷಕರಿರ್ತಾರೆ, ಅದರ ಹೆಡ್ ಇರ್ತಾರೆ, ಅವ್ರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅವರು ಯಾವ ರೀತಿ ಅದನ್ನು ಪತ್ರ ಬರೆದಿದ್ರು ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಇವತ್ತು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ವಿ. ಒಬ್ಬ ಸಚಿವರು ಹೇಳಿದ್ದಾರೆ ಅಂತೇಳಿ ಹೇಳ್ತಾರೆ. ಆದರೆ ಸಚಿವರು
ಸರ್, ಅದು ಸರ್ ಸಾವಿನ ಪ್ರಕರಣದಲ್ಲಿ ನಿಮ್ಮ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ.
ಹೆಸರು ಮೆನ್ಷನ್ ಮಾಡಲಿಲ್ಲ, ಸಚಿವರು ಅಂತೇಳಿ ಹೇಳಿದ್ದಾರೆ.
ಸಚಿವರ ಹೆಸರು ಅಂದ್ರೆ
ಅದನ್ನೇ ಯಾಕೆ ಮಾಡಿದ್ದಾರೆ ಮೌಖಿಕವಾಗಿ ಅಂದರೆ, ನನ್ನ ಆದೇಶ ಏನಾದರೂ ಇದ್ದರೆ ಒಂದು ರೈಟಿಂಗಲ್ಲಿ ಕೊಡ್ತೀನಿ ನಾನು. ಯಾವುದೇ ಒಂದು ಆದೇಶ ಕಾರ್ಯರೂಪಕ್ಕೆ ಮಾಡಿದ್ರು ಕೂಡ MDಗಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಇಲಾಖೆಗಾಗಿರ್ಬೋದು, ನಾನು ಕೊಟ್ಟಾಗ ಒಂದು ಸಹಿ ಮಾಡಿಕೊಡ್ತೀನಿ, ಇಂಥದ್ದನ್ನು ಮಾಡಬೇಕು ನೀವು ಅಂತೇಳಿ. ಇದನ್ನು ಬಿಟ್ಟುಬಿಟ್ಟು ನನ್ನ ಗಮನಕ್ಕೆ ಬಾರ್ದೇ, ಸಚಿವರ ಗಮನಕ್ಕೆ ಬಾರ್ದೇ, ಮತ್ತು MD ಅವರು ಹೇಳ್ತಾರೆ ನನ್ನ ಗಮನಕ್ಕೂ ಬಂದಿಲ್ಲ ಅಂತ ಹೇಳ್ತಾರೆ. ಅವರು ಈಗಾಗಲೇ ಕೂಡ ಕೂಲಂಕುಷವಾಗಿ ಇವತ್ತು FIR ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಕೂಡ ಈಗ FIR ಕೊಟ್ಟಿದ್ದಾರೆ. ಇವತ್ತು ಒಂದು ಅದೇ ಅವ್ರು ಯಾವ ರೀತಿ ಅವರು ಬ್ಯಾಂಕರ್ಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರನ್ನು ಅಂದರೆ ಪರಿಶಿಷ್ಟ ಪಂಗಡದ ಇಲಾಖೆ ಸಚಿವರು ಅಂತೇಳಿ ಯಾಕೆ ಹೇಳಿದ್ರು ನನಗೂ ಗೊತ್ತಾಗಿಲ್ಲ ಅದನ್ನು.
ಸರ್, ಈಗ 1 ಕೋಟಿ ಅವ್ರ ಮೇಲೆ ಬಂದಾಗ ಈ ರೀತಿ ಹೇಳ್ತಾ ಇದ್ದಾರೆ. ನೀವು ಅದನ್ನ ನಂಬ್ತೀರಾ ಸರ್? ಅಂದ್ರೆ ಯಾವ ಗಮನಕ್ಕೆ ಇಲ್ದಿಲ್ಲ ಕೂಡ ಇಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋಂಥದ್ದು.
ಇಲ್ಲ, ಅಲ್ಲಲ್ಲಿ ಇವತ್ತು ನನ್ನ ಗಮನಕ್ಕೂ ಇದು ಎಲೆಕ್ಷನ್ ಬ್ಯುಸಿ ಇದೆ. ನಾವು 30ನೇ ತಾರೀಕುವರೆಗೆ ಕೂಡ ನಮಗೆ 30ನೇ ತಾರೀಕು ನಮಗೆ ಈಗಾಗಲೇ ಕೂಡ ಇದಾಗಿದೆ, ನಮಗೆ ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ಆವಾಗಿಂದ ಯಾವುದು ಕೂಡ ಹಣನ ನಾವು ಟ್ರಾನ್ಸಾಕ್ಷನ್ ಮಾಡೋದೇ ಇಲ್ಲ. ಆಮೇಲೆ ಬೋರ್ಡ್ ಮೀಟಿಂಗ್ ಆಗಬೇಕು, ಇಷ್ಟು ದುಡ್ಡು ಹಣ ಟ್ರಾನ್ಸ್ಫರ್ ಆಗಬೇಕಂದ್ರೆ ಬೋರ್ಡ್ ಮೀಟಿಂಗಲ್ಲೇ ಆಗಬೇಕು. ಬೋರ್ಡ್ ಮೀಟಿಂಗ್ ನಾನು ಮಾಡಲಿಲ್ಲ, MD ಅವರು ಮಾಡಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ ಅವರು. ನಾನು ಮಾಡಲಿಲ್ಲ, ನನ್ನ ಸಹಿ ಎಲ್ಲ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ವರದಿ ತರಿಸ್ಕೊತಾ ಇದ್ದೀವಿ. ಇವತ್ತು ಕೂಲಂಕುಷವಾಗಿ ಇವತ್ತು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವನು MD ಏನಾದರೂ ಇದರಲ್ಲಿ ಭಾಗಿಯಾಗಿದ್ದರೆ ಅಥವಾ ಲೆಕ್ಕಾಧಿಕಾರಿ ಯಾರಾದರೂ ಭಾಗಿಯಾಗಿದ್ದರೆ ಅಥವಾ ಇನ್ನಿತರ ಯಾರಾದರೂ ಕೈವಾಡಿದೆ ಅಂದರೆ ಅವ್ರನ್ನ ಸರ್ಕಾರ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಯಾರ ನೇತೃತ್ವದಲ್ಲಿ ವರದಿ ತರಿಸ್ಕೊತ ಯಾರು ಕೊಡ್ತಾ ಇದ್ದಾರೆ ಸರ್ ವರದಿ?
CID ಅವರು ಕೊಡ್ತಾರೆ ನಮಗೆ.
ಸಚಿವ ನಾಗೇಂದ್ರ ಅವರ ಗಮನಕ್ಕೆ ತರದೆ ಅಧಿಕಾರಿಗಳು ಹಣಕಾಸು ವ್ಯವಹಾರ ಮಾಡಿ ಲೆಕ್ಕ ಅಧೀಕ್ಷಕರ ಆತ್ಮಹತ್ಯೆಗೆ ಕಾರಣರಾಗಿದ್ದಾರೆ. ಇದರಲ್ಲಿ ಸಚಿವರ ಕೈವಾಡ ಏನೂ ಇಲ್ಲ ಎಂದು ಕಾಂಗ್ರೆಸ್ ಮುಖಂಡರು ಸ್ಪಷ್ಟಪಡಿಸಿದರು.
ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಚಿವ ನಾಗೇಂದ್ರ ಅವರ ಗಮನಕ್ಕೆ ತರದೆ ಅಧಿಕಾರಿಗಳು ಹಣಕಾಸು ವ್ಯವಹಾರ ಮಾಡಿದ್ದಾರೆ. ಅಲ್ಲದೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಚುನಾವಣಾ ನೀತಿ ಸಂಹಿತೆ ಇರುವ ಕಾರಣದಿಂದ ಸಚಿವರು ಯಾವುದೇ ಸಭೆ ಅಥವಾ ಪರಿಶೀಲನೆ ಮಾಡುವ ಅಧಿಕಾರ ಅಥವಾ ಅವಕಾಶ ಇರುವುದಿಲ್ಲ. ಆದರೂ ಈ ಬಗ್ಗೆ ಮಾಹಿತಿ ತಿಳಿಯುತ್ತಲೇ ನಿಗಮದ ಹಣ ವಾಪಸ್ ತರಬೇಕು ಮತ್ತು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದಾಗಿ ಸಚಿವರು ಕೂಡ ಹೇಳಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡರಾದ ಅಲ್ಲಂ ಪ್ರಶಾಂತ್, ಮುಂಡರಗಿ ನಾಗರಾಜ್ ಮತ್ತಿತರರು ಪತ್ರಿಕಾಗೋಷ್ಠಿ ನಡೆಸಿ ಸ್ಪಷ್ಟನೆ ನೀಡಿದ್ದಾರೆ.
ರಾಜ್ಯದಲ್ಲಿ ಬಹುದೊಡ್ಡ ಹಗರಣ ಆಗಿದೆ ಅಂತಕ್ಕಂಥ ಒಂದು ಬಿಜೆಪಿ ಅವರು ಏನು ಇವತ್ತು ಆರೋಪ ಮಾಡ್ತಾ ಇದ್ದಾರೆ, ಅದರ ವಿಚಾರವಾಗಿ ಕ್ಲಾರಿಫಿಕೇಶನ್ ಮಾಡ್ಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮೊದಲನೇದಾಗಿ ನಾನು ನಿಮಗೆ ಗೊತ್ತಿರಂಗೆ 2.5 ತಿಂಗಳಿಂದ MCC ಇದೆ, ದೇಶದಲ್ಲಿ ಮಾಡಲ್ ಕೋಡ್ ಆಫ್ ಕಂಡಕ್ಟ್ ನಡೀತಾ ಇದೆ. ಈ ಹಂತದಲ್ಲಿ ತಮ್ಮ ಗಮನಕ್ಕಿರ್ಲಿ, ಯಾವುದೇ ಸಚಿವರು, ಸರ್ಕಾರದ ಭಾಗದಲ್ಲಿರ್ತಕ್ಕಂಥ ಸಚಿವರು, ಶಾಸಕರು ಅಥವಾ ಯಾವುದೇ ನಿಗಮ ಮಂಡಳಿ ಅಧ್ಯಕ್ಷರುಗಳಾಗ್ಲಿ ಯಾವುದೇ ಪತ್ರ ವ್ಯವಹಾರ ಮತ್ತು ಯಾವುದು ಮಾಡೋದಿಲ್ಲ ಅಂತಕ್ಕಂಥ ವಿಶೇಷವಾಗಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮೊನ್ನೆ ಒಂದು ಇಮಿಡಿಯೇಟ್ ಆಗಿ ಇವರು ಏನು ಸುಸೈಡ್ ಮಾಡ್ಕೊಂಡ್ರು, ಅವಾಗ ಹೊರಗಡೆ ಬಂತು ಈ ಪ್ರಕರಣ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸಚಿವರು ಈ ಬಗ್ಗೆ ಅವರ ಗಮನಕ್ಕೆ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಆ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳಲ್ಲಿ 88 ಕೋಟಿ 62 ಲಕ್ಷ ರೂಪಾಯಿಗಳು ಏನದು ಯೂನಿಯನ್ ಬ್ಯಾಂಕಿಗೆ ಹೋಗಿದೆ, ವರ್ಗಾವಣೆ ಆಗಿದೆ ಅಂತಕ್ಕಂಥ ವಿಚಾರ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಅವರು ಸಚಿವರು ಇಲ್ಲಿಂದ ಹೋಗ್ಬಿಟ್ಟು ಕ್ರಮ ತಗೊಂಡು ಬ್ಯಾಂಕಿಗೆ ಅವರೇ ಖುದ್ದಾಗಿ ಅಧಿಕಾರಿಗಳಿಗೆಲ್ಲ MD ಅವರನ್ನು ಕಳಿಸಿ ಅಲ್ಲಿರ್ತಕ್ಕಂಥ ಎಲ್ಲರನ್ನ ಜೊತೆ ಚರ್ಚೆ ಮಾಡಿ ಸುಮಾರು 28 ಕೋಟಿ ರೂಪಾಯಿಗಳು ವಾಪಸ್ ತರುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರ ನಂತರ ಅದರ ಸಂಬಂಧ ಯಾವಾಗ ಗೊತ್ತಾಯಿತು, ಇಮಿಡಿಯೇಟ್ ಆಗಿ ಒಂದು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ವಸಂತ ನಗರದಲ್ಲಿ ಒಂದು FIR ದಾಖಲಾಗ್ತದೆ. FIR ದಾಖಲಾಗಿ ಅಲ್ಲಿ ಯಾವ ಅಧಿಕಾರಿಗಳು ಯಾರು ಬ್ಯಾಂಕ್ನವರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೇನು ಕೇಸ್ ರಿಜಿಸ್ಟರ್ ಆಗಿರ್ತಕ್ಕಂಥ ವಿಚಾರ ತಮಗೆ ಗೊತ್ತಿದೆ. ಆದರೆ ಎಲ್ಲರೂ ಏನು ಹೇಳಿಕೆ ಕೊಟ್ಟಿದ್ದಾರೆ, ಈಗ ಮೃತ ಹೊಂದಿರತಕ್ಕಂಥ ನೌಕರಿಯನ್ನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರು ಯಾರು ಸಚಿವರ ಹೆಸರನ್ನ ಎಲ್ಲಿ ಬಳಸ್ಕೊಂಡಿಲ್ಲ. ಅವ್ರು ಹೇಳ್ತಾರೆ ನಮಗೆ ಅಲ್ಲಿ ನಿಗಮದಲ್ಲಿ MD ಮತ್ತು ಒಂದು 3 ಜನದ ಹೆಸರು ಅದ್ರಾಗ ಹೇಳಿದ್ದಾರೆ. ಅವ್ರು ಹೇಳಿದ್ದು ಏನ್ ಹೇಳ್ತಾರಂದ್ರೆ, ನಮಗೆ MD ಅವರು ಹೇಳಿದ್ರು ಹಣ ವರ್ಗಾವಣೆ ಮಾಡ್ಬೇಕಂತ ಹೇಳಿ. ಯಾರು ಸಚಿವರು ಮೌಖಿಕವಾಗಿ ಹೇಳಿದಾರೆ ಅಂತ ಹೇಳಿ ಅದಕ್ಕೆ ಯಾವ್ದು ದಾಖಲೆಗಳಿಲ್ಲ.
ರಶ್ಮಿಕಾ. ಹ್ಞೂ.
ಸಚಿವರು ಮೌಖಿಕವಾಗಿ ಯಾವ್ದು ಹೇಳಕ್ ಆಗೋದಿಲ್ಲ, ತಮಗೆಲ್ಲ ಮಾಹಿತಿ ಇರ್ಬೇಕು.
ಸುರೇಶನ್ ಅದಾನು.
ಸಚಿವರು ಏನಾದ್ರೂ ಇದ್ರೆ ರೈಟಿಂಗ್ ನಲ್ಲಿ ಕೊಡ್ಬೇಕಾಯ್ತು ಹಣ ವರ್ಗಾವಣೆ ಮಾಡಿ ಅಂತಕ್ಕಂಥದ್ದು.
ಹ್ಞೂ.
ಯಾಕಂದ್ರೆ ಆ ನಿಗಮಕ್ಕೆ ಈಗಾಗಲೇ ಅಧ್ಯಕ್ಷ ನೇಮಕ ಆಗಿದ್ದಾರೆ. ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ನಿಗಮದ ಅಧ್ಯಕ್ಷರು ಡಿಸಿಷನ್ ತಗೊಳ್ಬೇಕು. ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ತಾರೆ, ಅಲ್ಲೊಂದು ಬೋರ್ಡ್ ಇರುತ್ತೆ, ಬೋರ್ಡ್ ಅಲ್ಲಿ ಪಾಸ್ ಆಗ್ಬೇಕು, ಮೀಟಿಂಗ್ ಅಲ್ಲಿ ಪಾಸ್ ಆಗಿ ನಂತರ ಯಾವುದೇ ಹಣದ ವ್ಯವಹಾರ ನಡೀತಕ್ಕಂಥ ವಿಚಾರ ಇದೆ. ಈ ಹಿನ್ನೆಲೆಯಲ್ಲಿ ಸಚಿವರದ್ದು ಯಾವುದು ಪಾತ್ರ ಇಲ್ಲ. ಮೊದಲನೇದಾಗಿ ನಿನ್ನೆನೆ ನಮ್ಮ ಸಚಿವರು ವಿಧಾನಸೌಧದಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡಿ ಅದರಲ್ಲಿ ಹೇಳಿದ್ದಾರೆ. ಯಾಕಂತಂದ್ರೆ ಬಿಜೆಪಿಯ ಏನು ವಿರೋಧ ಪಕ್ಷದವರು ಇದ್ದಾರೆ, ಅವರು ಒಂದೇ ಆರೋಪ ಮಾಡ್ತಾ ಇದ್ದಾರೆ, ಸಚಿವರು ರಾಜೀನಾಮೆ ಕೊಡ್ಬೇಕಂತೇಳಿ. ನಾವೆಲ್ಲರೂ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತೀವಿ, ಸಚಿವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಂತ ಅವಶ್ಯಕತೆ ಬರೋದಿಲ್ಲ, ಆ ಪ್ರಶ್ನೆನೇ ಎದ್ದೇಳೋದಿಲ್ಲ, ಆ ಪ್ರಶ್ನೆ ಉದ್ಭವಿಸಿಲ್ಲ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂತಂದ್ರೆ ಸಚಿವರ ಹೆಸರಾಗ್ಲಿ ಸಚಿವರು ನೇರವಾಗಿ ಭಾಗಿಯಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಆಮೇಲೆ ಸಚಿವರು ಜೊತೆಗಿರ್ತಕ್ಕಂಥವ್ರು ಸಚಿವರು ಖಾತೆಗಳಿಗಾಗ್ಲಿ ಅವ್ರ ಜೊತೆಗಿರ್ತಕ್ಕಂಥ ಯಾವ್ದಾದ್ರು ಕಾಂಟ್ರಾಕ್ಟರ್ಗೆ ದುಡ್ಡು ವರ್ಗಾವಣೆ ಆಗಿಲ್ಲ. ತಮಗೆಲ್ಲ ಮಾಹಿತಿ ಇದೆ, ನೋಡಪ್ಪ ಇದು ಮಾಹಿತಿ ಇದೆ ತಮಗೆಲ್ಲ. ಆ ಕಾರಣಕ್ಕೋಸ್ಕರ ತಾವು ದಯಮಾಡಿ ಈ ಒಂದು ವಿಚಾರವನ್ನು ನಾವು ಒಂದೇ ಸ್ಪಷ್ಟಪಡ್ಲಿಕ್ಕೆ ಇಷ್ಟಪಡ್ತಾ ಇದೀವಿ. ತಮಗೆ ನೋಟ್ ಬರುತ್ತೆ, ಇದ್ರಾಗೆಲ್ಲ ನಾವು ಬ್ರೀಫ್ ಮಾಡಿದೀವಿ. ಯಾವುದೇ ಕಾರಣಕ್ಕೂ ಈ ಬಿಜೆಪಿ ಅವರೇನು ಕುತಂತ್ರ ಮಾಡ್ತಾ ಇದ್ದಾರೆ, ಅವರ ಕುತಂತ್ರಕ್ಕೆ ಯಾವುದು ಫಲ ಕೊಡೋದಿಲ್ಲ. ಯಾಕಂತಂದ್ರೆ ಯಾವುದೇ ಕಾರಣಕ್ಕೂ ಯಾವುದು ಭ್ರಷ್ಟಾಚಾರ ಮಾಡಿಲ್ಲ. ಇಲ್ಲಿ ಲೋಕಲ್ ಆಗಿರ್ತಕ್ಕಂಥ ಏನು ನಮ್ಮ ಶ್ರೀರಾಮುಲು ಅವರು ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ನಾವು ಸೋಲಿಸಿದ್ವಿ ನಮ್ಮ ಸಚಿವರು. ಅದರ ನಂತರ ಈಗ MP election ನಡೆದಿದೆ, ಮೋಸ್ಟ್ಲಿ ಸೋಲುವಂತ ಹಂತದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಈ ಹಂತದಲ್ಲಿ ಅವ್ರಿಗೆಲ್ಲ ಒಂದು ಭ್ರಮ ನಿರಸನ ಆಗಿದೆ. ಹೇಗಾದ್ರೂ ಮಾಡಿ ಇದನ್ನ ದೊಡ್ಡ ಮಟ್ಟದಲ್ಲಿ ನಾವು ಬಿಲ್ಡಪ್ ಕೊಡ್ಬೇಕು, ರಾಜ್ಯ ಮಟ್ಟದಲ್ಲಿ ಇದು ಇಶ್ಯೂ ಮಾಡ್ಬೇಕನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ನಾನು ಮನವಿ ಮಾಡ್ತೀನಿ ಪತ್ರಿಕಾ ಮಾಧ್ಯಮದ ಮುಖಾಂತರ, ನಮ್ಮ ಈಗಾಗಲೇ ನಮ್ಮ ಸಚಿವರು ಕಳೆದ ಏನು ಇನ್ಸಿಡೆಂಟ್ ಆಗಿದ ತಕ್ಷಣ, ಏನು ಘಟನೆ ನಡೀತು ತಕ್ಷಣ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇರ್ತಕ್ಕಂಥ ಎಲ್ಲ ವಾಸ್ತವ ವಿಚಾರಗಳನ್ನ ಅವ್ರಿಗೆ ತಿಳಿಸಿದ್ದಾರೆ.
ಹೈಕಮಾಂಡಿಗೂ ವಿಚಾರ ಗೊತ್ತಾಗಿದೆ. ಇದರಲ್ಲಿ ಯಾವುದೇ ಸಚಿವರ ಪಾತ್ರ ಇಲ್ಲ ಅಂತಕ್ಕಂಥ ವಿಚಾರ ಗೊತ್ತಾಗಿದ ತಕ್ಷಣ ಅವ್ರು ಯಾವುದೇ ಇಮಿಡಿಯೇಟ್ ಆಗಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ಮೃತ ಹೊಂದಿದ್ದಾರೆ ಅವ್ರ ಕುಟುಂಬಕ್ಕೆ ಆ ದೇವರು ಆ ಶಕ್ತಿ ಕೊಡ್ಲಿ, ಏನು ಅವರಿಗೆ ಸಮಾಧಾನ ಆಗ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳಿ ಕೇಳ್ಕೊಳ್ತಾ.
ಎಂಪ್ಲಾಯೀಸ್ ಸೇರಿ ಮಾಡಿದ ಹಗರಣ ಇದು.
ನಿಮ್ಮದೇ ಅಕೌಂಟ್ ಇರುತ್ತೆ, ನಿಮ್ಮದೇ ಒಂದು ಅಕೌಂಟ್ ಇರುತ್ತೆ ಬ್ಯಾಂಕ್ನಲ್ಲಿ. ನಿಮಗೆ ಗೊತ್ತಾದಂಗೆ ಹೊರಗೆ ಹೋದ್ರೆ ನೀವು ಕಂಪ್ಲೇಂಟ್ ಮಾಡ್ತೀರಾ ಇಲ್ಲ?
ಮಾಡ್ತೀವಿ.
ಈಗ ನಮಗೂ ಅದೇ ತಿಳಿದಿದೆ, ನಾವು ಕಂಪ್ಲೇಂಟ್ ಮಾಡಿದ್ವಿ.
ಅಲ್ಲ ಸ್ವಾಮಿ.
ಈಗ ಒಂದು ಯಾವುದೇ ಅಕೌಂಟಿಂದ ವರ್ಗಾವಣೆ ಆಗ್ಬೇಕಂದ್ರೆ ಟೆಕ್ನಿಕಲ್ಲು ಕಂಪ್ಯೂಟರೈಸೇಷನ್ಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ಮೇಲಿಗೆ ಬರುತ್ತೆ, ನಿಮಗೂ ಬರುತ್ತೆ, 5 ರೂಪಾಯಿ ಹೋದ್ರೂ ಬರುತ್ತೆ, ಹೌದಾ?
ಹಾಂ, ಎಸ್.
ಬರುತ್ತೆ. ಈಗ ಇದರಲ್ಲಿ mobile number change, email number change, ಪ್ರತಿಯೊಂದು ಡಾಟಾ ಚೇಂಜ್ ಮಾಡಿದ್ದಾರೆ. ಅದು MD ಮಾಡೋಕ್ಕೂ ಆಗಲ್ಲ ಮತ್ತು ಮಿನಿಸ್ಟರ್ಗಂತೂ ಗಮನಕ್ಕೆ ಇರಲ್ಲ, because ಅದು ನಿಗಮ ಮಂಡಳಿ ಇರೋದ್ರಿಂದ ಅದೇ ಒಂದು SOPs ಇರ್ತಾವೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಂತ ಸರ್ಕಾರದಲ್ಲಿ ಇರೋದ್ರಿಂದ ಆ ಪ್ರೊಸೀಜರಿಂದ ಯಾವುದೇ ಒಂದು ಚೇಂಜ್ ಆಗ್ಬೇಕಂದ್ರೆ ನಿನ್ನೆ ಮಿನಿಸ್ಟರ್ ಕೂಡ ಹೇಳಿದ್ರು, ಒಂದು ದೊಡ್ಡ ಮೀಟಿಂಗೇ ಆಗ್ಬೇಕು. ಮೀಟಿಂಗ್ ಆದಮೇಲೆ ಏನಾದರೂ ಒಂದು ಡಿಸಿಷನ್ ಆಗುತ್ತೆ. ಎಷ್ಟು ಅಮೌಂಟ್ ಅಂತ ಒಂದು ಲಿಮಿಟ್ ಇರುತ್ತೆ. ನಮ್ಮ ಸ್ಟೇಟ್ನಲ್ಲಿ ಆಗಲಿ, ಈಗ ಡಿಸ್ಟಿಕ್ ಲೆವೆಲಲ್ಲಿ ನಮ್ಮ ಜಿಲ್ಲಾ ಪರಿಷತ್ನಲ್ಲಿ 5 ಲಕ್ಷಕ್ಕಿಂತ ಹೆಚ್ಚಿಗೆ ಕೊಡೋಕ್ಕಾಗಲ್ಲ. ಹಂಗೆ ಪ್ರತಿಯೊಂದು ನಿಗಮದಲ್ಲಿ ಒಂದು ಅಮೌಂಟ್ ಮೇಲೆ ಯಾವುದೇ ವರ್ಗಾವಣೆ ಮಾಡಬೇಕಂದ್ರೆ it has to be kept in the meeting.
ಲಿಮಿಟ್ಸ್.
Meeting ಇಲ್ದಂಗೆ ಆಗಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವ್ರ ಮೇಲೆ ಹೆಂಗೆ ಜವಾಬ್ದಾರಿ ಆಗುತ್ತದು.
ಅಂದರೆ ಈಗ 800.
ಈಗ ಮೀಟಿಂಗ್ ನಲ್ಲಿ ಆ ಸಬ್ಜೆಕ್ಟ್ ಡಿಸ್ಕಸ್ ಆಗಿ ವರ್ಗಾವಣೆ ಆಗಿದೆ ಅಂದ್ರೆ ತಪ್ಪು ಅಂತಂತ ಹೇಳಲಿಕ್ಕೆ ನೀವು ಅಪವಾದ ಹಾಕಬಹುದು. ಈಗ ಮೀಟಿಂಗೇ ಆಗಿಲ್ಲ, ಕೋಡ್ ಆಫ್ ಕಂಡಕ್ಟ್ ನಲ್ಲಿ ಏನೂ ಆಗಿಲ್ಲ ಅಂತ ಟೈಮ್ನಲ್ಲಿ ಅವರು ಒಬ್ರು ಅಡ್ವಾಂಟೇಜ್ ತಗೊಂಡು ತಪ್ಪು ಮಾಡಿದಾರೆ ಅಂತಂತ ನಮ್ಮ ಇವಾಗಿಂದ ಇವತ್ತಿನವರೆಗೂ ಈ ಮಿನಿಟ್ವರೆಗೂ ಮಾಹಿತಿಗೆ ಇದನ್ನ ಹೇಳ್ಬೋದು. ನಾಳೆ ಏನು ಡೆವಲಪ್ಮೆಂಟ್ ಆಗುತ್ತೆ ಅದ್ರ ಬಗ್ಗೆ ಇನ್ನು ನೆಕ್ಸ್ಟ್ ಹೇಳ್ಬೋದು ನಾವು.
ಸುರಕ್ಷತೆ ಬಳ್ಳಾರಿಗಾಗಿ ಸದೃಢ ಪೊಲೀಸ್ ಎಂಬ ವಿನೂತನ ಕಾರ್ಯಾಗಾರಕ್ಕೆ ಐಜಿಪಿ ಲೋಕೇಶ್ ಕುಮಾರ್ ಅವರು ಚಾಲನೆ ನೀಡಿದರು. ಬಳ್ಳಾರಿ ನಗರದ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸುರಕ್ಷತೆ ಬಳ್ಳಾರಿಗಾಗಿ ಸದೃಢ ಪೊಲೀಸ್ ಎಂಬ ವಿನೂತನ ಕಾರ್ಯಾಗಾರವನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗುತ್ತಿದ್ದು, ಅಂತೆಯೇ ಬಳ್ಳಾರಿಯಲ್ಲಿಯೂ ಸಹ ಪೊಲೀಸರ ಆರೋಗ್ಯದ ದೃಷ್ಟಿಯಿಂದ 21 ದಿನಗಳ ಕಾಲ ಕಾರ್ಯಾಗಾರ ಆಯೋಜನೆ ಮಾಡಲಾಗಿದ್ದು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಯವರು ಈ ಕಾರ್ಯಾಗಾರವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಪೊಲೀಸ್ ಅಧಿಕಾರಿಗಳಿಗೆ ಒತ್ತಡ ಇರುವುದು ಸರ್ವೇ ಸಾಮಾನ್ಯ. ಆದರೆ ಈ ಒತ್ತಡದ ನಡುವೆಯೂ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದು ಬಹುಮುಖ್ಯ ಎಂದು ತಿಳಿಸಿದರು. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸಲು ಡಿವೈಎಫ್ಐ ಬಳ್ಳಾರಿ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಕೂಡಲೇ
ದೌರ್ಜನ್ಯಕ್ಕೊಳಗಾದ ಸಂತ್ರಸ್ತ ಮಹಿಳೆಯರಿಗೆ ರಕ್ಷಣೆ ನೀಡಿ ಗೌಪ್ಯತೆ ಮತ್ತು ಘನತೆ ಕಾಪಾಡುವಂತೆ ಹಾಗೂ ಈ ಪ್ರಕರಣದ ತನಿಖೆ ನಡೆಸುತ್ತಿರುವ SIT ಯಾವುದೇ ರಾಜಕೀಯ ಮತ್ತು ಪ್ರಭಾವಿಗಳ ಒತ್ತಡಗಳಿಗೆ ಒಳಗಾಗದಂತೆ ಕಾರ್ಯನಿರ್ವಹಿಸಲು ಅವಕಾಶ ನೀಡುವಂತೆ ಮತ್ತು ನಿರ್ದಿಷ್ಟ ಕಾಲಮಿತಿ ಒಳಗೆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗುವಂತೆ ಒತ್ತಾಯಿಸಿ ಈಗಾಗಲೇ DYFI ರಾಜ್ಯ ಸಮಿತಿಯ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡಲಾಗಿದ್ದು, ರಾಜ್ಯದಲ್ಲಿ ವ್ಯಾಪಕವಾಗಿ ಪ್ರತಿಭಟಿಸಲಾಗಿದೆ. ಇಷ್ಟಾದರೂ ಆರೋಪಿ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದು, ಕುಟುಂಬಸ್ಥರು ತನಿಖೆ ದಿಕ್ಕು ತಪ್ಪಿಸುವಲ್ಲಿ ನಿರತರಾಗಿದ್ದಾರೆ. ಆದರೆ ಸಂತ್ರಸ್ತ ಮಹಿಳೆಯರ ಪರಿಸ್ಥಿತಿ ನಿಕೃಷ್ಟವಾಗುತ್ತಿದೆ.
ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ನೂರಾರು ಮಹಿಳೆಯರ ಮೇಲೆ ನಡೆಸಿರುವ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರಗಳ ವಿರುದ್ಧ ಈಗಾಗಲೇ ಅತ್ಯಂತ ವ್ಯಾಪಕವಾಗಿ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಹಲವಾರು ಪ್ರತಿಭಟನೆಗಳು ನಡೆದಿವೆ. ಸಾರ್ವಜನಿಕವಾಗಿ ವ್ಯಕ್ತವಾದ ತೀವ್ರ ಒತ್ತಡದಿಂದಾಗಿ ರಾಜ್ಯ ಸರ್ಕಾರ ಈಗಾಗಲೇ SIT ರಚನೆ ಮಾಡಿ ತನಿಖೆ ನಡೆಸುತ್ತಿದ್ದು, ಶೀಘ್ರವೇ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿ ಸೂಕ್ತ ಕ್ರಮ ಜರುಗಿಸಬೇಕು, ಹಾಗೆಯೇ ಸಂತ್ರಸ್ತರಿಗೆ ಸೂಕ್ತ ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿ ಡಿವೈಎಫ್ಐ ಸಂಘಟನೆಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಸಂಘಟನಾಕಾರರು ಮಾತನಾಡಿದ್ದು ಹೀಗೆ.
ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರು ನೂರಾರು ಮಹಿಳೆಯರ ಮೇಲೆ ವಿಕೃತವಾಗಿ ಅತ್ಯಾಚಾರವೆಸಗಿ, ಬಹಳಷ್ಟು ವಿಕೃತವಾಗಿ ಅತ್ಯಾಚಾರವನ್ನು ಎಸಗಿ ಈಗಾಗಲೇ ಒಂದು ತಿಂಗಳು ಸರಿಸುಮಾರು ದೇಶ ಬಿಟ್ಟು ವಿದೇಶಗಳಲ್ಲಿ ಅಡಗಿರುವಂಥದ್ದು ಬಹಳಷ್ಟು ದುಃಖಕರ ಸಂಗತಿ. ಹಾಗಾಗಿ ಅವರನ್ನು ಕೂಡಲೇ ಬಂಧಿಸಿ SIT ತನಿಖೆಗೆ ಒಳಪಡಿಸಬೇಕು ಮತ್ತು ಆ ಸಿಡಿಗಳನ್ನು ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರುವಂಥ ಸಿಡಿಗಳನ್ನು ಅಲ್ಲಿರುವಂಥ ನಾನಾ ರೀತಿಯ ರಾಜಕೀಯ ವ್ಯಕ್ತಿಗಳು ಸಾರ್ವಜನಿಕವಾಗಿ ಹಂಚಿರುವಂಥ ಕಿಡಿಗೇಡಿಗಳನ್ನು ಕೂಡ ಬಂಧಿಸಿ SIT ತನಿಖೆಗೆ ಒಳಪಡಿಸಿ ಅವರಿಗೆ ಕಾನೂನು ರೀತಿಯ ಉಗ್ರವಾದಂಥ ಕ್ರಮ, ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ಇವತ್ತು ನಾವು ಮೊನ್ನೆ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ DYFI ಸಂಘಟನೆಯ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿ ಮೊನ್ನೆ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಈ ನಿಟ್ಟಿನಲ್ಲಿ ನಾವು 30ರಂದು ಹಾಸನ ಚಲೋ ಅಂತೇಳಿ ಎಲ್ಲ ಸಮಾನ ಮನಸ್ಕರರ ಸಂಘಟನೆಯ ನೇತೃತ್ವದಲ್ಲಿ ಸುಮಾರು 5,000ಕ್ಕೂ ಹೆಚ್ಚಿನ ಜನಸಂಖ್ಯೆ ಸೇರಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಕೂಡಲೇ ಬಂಧಿಸಿ SIT ತನಿಖೆಗೆ ಒಳಪಡಿಸಬೇಕು ಮತ್ತು ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರುವಂಥ ಪ್ರಜ್ವಲ್ ರೇವಣ್ಣ ಮತ್ತು ಆ ಸಿಡಿಗಳನ್ನು ಸಾರ್ವಜನಿಕವಾಗಿ ಹಂಚಿರುವಂಥ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ SIT ತನಿಖೆಗೆ ಒಳಪಡಿಸಿ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.